Bengaluru ಲ್ಲಿ ಅದೇನ್ ಫೇಮಸ್ ಆಗಿದೆಯೋ ಗೊತ್ತಿಲ್ಲ, ರಸ್ತೆ ಗುಂಡಿಗಳಂತೂ ರಾಯಲ್ ಆಗಿ ರಾರಾಜಿಸ್ತಿವೆ. ಡೆಡ್ಲಿ ಪಾತ್ ಹೋಲ್ಗಳು ಸವಾರರ ಜೀವ ತೆಗೆಯಲು ಹಾತೊರಿತಾ ಇವೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಗುಂಡಿ ಗಂಡಾಂತರ, BBMP ನಿರ್ಲಕ್ಷ್ಯ ಬಟಾ ಬಯಲಾಗಿದೆ.
ಬಳುಕೋ ಬಳ್ಳಿಯಂತೆ ವಾಹನಗಳ ಸಂಚಾರ. ಕಿತ್ತೋದ್ ರಸ್ತೆಯಲ್ಲಿ ಆಟೋ ಟ್ರಕ್ಗಳು ವಾಲಾಡ್ತಾ ಮುಂದೆ ಸಾಗ್ತಿವೆ. ಬೈಕ್ ಸವಾರರು ಜಂಪಿಂಗ್ ಸರ್ಕಸ್ ಮಾಡ್ತಿದ್ದಾರೆ. ಈ ರಸ್ತೆಯಲ್ಲಿ ಓಡಾಡಬೇಕು ಅಂದ್ರೆ ಗುಂಡಿಗೆ ಗಟ್ಟಿ ಇರ್ಬೇಕು. ಸೊಂಟ ಸೊಟಕ್ಕಂದ್ರೂ ಅಚ್ಚರಿ ಇಲ್ಲ. Bengaluru ಇನಲ್ಲಿ ಬಲಿಗಾಗಿ ಬಾಯ್ ತೆರೆದಿವೆ ರಸ್ತೆ ಗುಂಡಿಗಳು. ಪಾಲಿಕೆ ಬೃಹತ್ ನಿರ್ಲಕ್ಷ್ಯದ ವಿರುದ್ಧ ಸವಾರರ ಆಕ್ರೋಶ. Bengaluru ಲ್ಲಿ ಟ್ರಾಫಿಕ್ ಕಿರಿಕಿರಿಯಿಂದ ಜನ ಕಂಗೆಟ್ಟು ಹೋಗಿದ್ದಾರೆ. ಇದರ ನಡುವೆ ರಸ್ತೆ ಗುಂಡಿಗಳು ಸವಾರರ ಜೀವ ಹಿಂಡುತ್ತಿವೆ. ಕುಮಾರಸ್ವಾಮಿ ಲೇಔಟ್ನ ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಸಿಗ್ನಲ್ ಬಳಿ ಸಣ್ಣ ಸಣ್ಣ ದಿಬ್ಬಗಳು ನಿರ್ಮಾಣವಾಗಿ ಸವಾರರು ಹೈರಾಣಾಗಿದ್ದಾರೆ.
ನಮ್ಮ ಗೌರ್ಮೆಂಟ್ ಸ್ವಲ್ಪ ಕ್ರಮ ತಗೊಬೇಕು. ಇವಾಗ ಸದ್ಯಕ್ಕಷ್ಟೇ ಅವರು ಪ ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಎಲ್ಲ ನಾವು ಮಾಡ್ತೀವಿ ಅಂತ ಫೇಕ್ ಪ್ರಾಮಿಸಸ್ ಮಾಡ್ತಾರೆ. ಬಟ್ ಸ್ಟಿಲ್ ಆಮೇಲೆ ಅದು ಅದೇ ಕಂಡೀಷನ್. ಇದಕ್ಕೋಸ್ಕರನೇ ನಮ್ಮ ಕಂಟ್ರಿ ಇನ್ನೂ ಡೆವಲಪ್ ಆಗಿಲ್ಲ.
ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ಗುಂಡಿಗಳ ದರ್ಬಾರ್ ಜೊತೆಗೆ ಸವಾರರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕಾಂಕ್ರೀಟ್ ತುಂಬಿಕೊಂಡು ಸಂಚರಿಸೋ ಲಾರಿಗಳು ಜಲ್ಲಿ ಕಾಂಕ್ರೀಟ್ ರಸ್ತೆಯಲ್ಲಿ ಬೀಳಿಸಿ ಹೋಗುತ್ತಿವೆ. ಟ್ರಾಫಿಕ್ ಪೊಲೀಸರು ರಸ್ತೆಗೆ ಬಿದ್ದ ಕಾಂಕ್ರೀಟ್ ತೆಗೆದು ಫುಟ್ಪಾತ್ ಬದೀಲಿ ಹಾಕಿದ್ದಾರೆ. ಆದರೆ BBMP ಸಿಬ್ಬಂದಿ ಇದರ ತೆರವಿಗೂ ಮುಂದಾಗಿಲ್ಲ. ಹೆಬ್ಬಾಳ ಮುಖ್ಯ ರಸ್ತೆಯಲ್ಲೂ ಸಾವಿನ ಗುಂಡಿಗಳು. ಇಲ್ನೋಡಿ, ಹೆಬ್ಬಾಳ ಮುಖ್ಯ ರಸ್ತೆಯ ಸರ್ವಿಸ್ ರಸ್ತೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣ ಆಗಿವೆ. ಡಾಂಬರ್ ಕಿತ್ತು ಬಂದಿದ್ದು ಜೀವ ಕೈಯಲ್ಲಿ ಹಿಡಿದು ಸವಾರರು ಸಂಚರಿಸ್ತಾ ಇದ್ದಾರೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ರಸ್ತೆಗಳ ಅವ್ಯವಸ್ಥೆ ಬಟಾ ಬಯಲಾಗಿದೆ.
ಮೊನ್ನೆ ನಮ್ಮವರೊಬ್ರು ಟೂ ವೀಲರ್ ಬಂದು ಬಿದ್ದು ಆಸೆ ಆಸ್ಟ್ರ ಆಸ್ಪತ್ರೆಯಲ್ಲಿ ಇದ್ದಾರೆ. ಅವ್ರು ಇವಾಗ ನೋಡೋಕೆ ಹೋಗ್ತಾ ಇದ್ದೀವಿ, ಇಲ್ಲೇ ಬಿದ್ದೋಗ್ಬಿಟ್ರು. ಆ ಮೋ ಮೋರಿದು ಮಣ್ಣು ತೆಗಿತಾರಲ್ಲ, ಅದು ಎಷ್ಟು ದಿವಸ ಆಯ್ತು ತೆಗೆದು, ಅದನ್ನು ಕ್ಲೀನ್ ಮಾಡಿಲ್ಲ.
ಮತ್ತೊಂದೆಡೆಗೆ ತುಬರಹಳ್ಳಿಯ ಮುಖ್ಯ ರಸ್ತೆ ಧೂಳೇಳುತ್ತಿದೆ. ಕಾಮಗಾರಿ ನಿಂತಲ್ಲೇ ನಿಂತಿದ್ದು ಸವಾರರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಮಳೆ ಬಂದ್ರೆ ಈ ರಸ್ತೆ ಕೆಸರು ಗದ್ದೆಯಂತಾಗುತ್ತೆ ಅಂತ ಜನ ಹಿಡಿಶಾಪ ಹಾಕಿದ್ದಾರೆ. ಇನ್ನು ಬ್ರ್ಯಾಂಡ್ Bengaluru ಯೋಜನೆಯಡಿ ರಸ್ತೆ ಗುಂಡಿ ಪತ್ತೆಗೆ ಗುಂಡಿ ಗಮನ ಆಪ್ ಲಾಂಚ್ ಮಾಡಲಾಗಿತ್ತು. ಆದ್ರೆ ಪಾತ್ ಹೋಲ್ ಪತ್ತೆ ಮಾಡಬೇಕಿದ್ದ BBMP ನಿದ್ದೆಗೆ ಜಾರಿದೆ.
ರಸ್ತೆ ಗುಂಡಿ ಗಮನ ಏನಾಯಿತು ಅಂದರೆ, ನಾವು ನಿನ್ನೆ ಮೊನ್ನೆ ಲಾಂಚ್ ಮಾಡಿದ್ದೀವಿ, ಸ್ಯಾಟರ್ಡೆಗೆ ಲಾಂಚ್ ಮಾಡಿದ್ದೀವಿ. ಕೆಲವರು ಇದಕ್ಕೆ ನಂಬರಿಗೆ ಅದನ್ನು ಫೋನ್ ಮೊಬೈಲ್ಸ್ಗೆ ಅದು ಲೋಡ್ ಆಗ್ತಾ ಇಲ್ಲ ಅಂತ ಬಂದಿದೆ. ನಾವು ಬೆಳಗ್ಗೆ ಚೆಕ್ ಮಾಡ್ಕೊಂಡಿದ್ದೀವಿ, ಅದು ಲೋಡ್ ಆಗ್ತಾ ಇದೆ ಈಗ.
ಅದೇನೇ ಹೇಳಿ, Bengaluru ಲ್ಲಿ ರಸ್ತೆ ಗುಂಡಿಗಳಿಗೆ ಬಲಿ ಬೀಳ್ತಿದ್ರೂ ಪಾಲಿಕೆ ಮಾತ್ರ ನಿರ್ಲಕ್ಷ್ಯ ತೋರ್ತಿದೆ. ಶಾಂತಮೂರ್ತಿ ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, Bengaluru.